ಎಲ್ಲರಿಗೂ ನಮಸ್ಕಾರ. Welcome to my channel. Bhagyalakshmi ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಕಾವೇರಿ ಭಾಗ್ಯನ ಹತ್ತಿರ ಮಾತಾಡಿ, ಬಾಮ್ಮ ನಾನು ಒಂದು ಕಡೆ ಕರೆದುಕೊಂಡು ಹೋಗುತ್ತೇನೆ, ನೀನು ಬರಲೇಬೇಕು ಅಂತ ಹೇಳಿ ಬಲವಂತ ಮಾಡಿ ಅವಳನ್ನು ಕರೆದುಕೊಂಡು ಒಂದು ಆಶ್ರಮದ ಹತ್ತಿರ ಬರುತ್ತಾರೆ. ಆಗ ಲಕ್ಷ್ಮಿ, ಅತ್ತೆ ನನ್ನ ಇಲ್ಲಿ ಯಾಕೆ ಕರೆದುಕೊಂಡು ಬಂದಿದ್ದೀರಾ ಅಂತ ಹೇಳಿದ್ದಕ್ಕೆ, ಇಲ್ಲ ನಿನ್ನ ಮೇಲೆ ದೆವ್ವ ಹಿಡಿದಿದೆ, ನಾನು ಬಿಡಿಸಬೇಕು, ಅದಕ್ಕೆ ಬಂದಿರೋದು. ಅತ್ತೆ ನೀವೇನು ಹೇಳ್ತಾ ಇದ್ದೀರಾ, ಮೈ ಮೇಲೆ ಪ್ರಜ್ಞೆ ಇದೆ ತಾನೇ, ದೆವ್ವನೂ ಇಲ್ಲ ಭೂತನೂ ಇಲ್ಲ, ಸುಮ್ಮನೆ ಇವೆಲ್ಲ ನಿಮ್ಮ ತಲೆಯಲ್ಲಿ ಭ್ರಮೆ ಅಷ್ಟೇ. ನೋಡಿ ನನ್ನ ಮೈ ಮೇಲೆ ಏನೂ ಸೇರಿಲ್ಲ, ನಾನು ನೀವು ಈ ರೀತಿ ಇಲ್ಲಿ ಕರ್ಕೊಂಬರ್ತೀನಿ ಅಂತ ಹೇಳಿದರೆ ನಾನು ಬರ್ತಾನೇ ಇರಲಿಲ್ಲ ಅಂತ ಹೇಳಿ ವಾಪಸ್ ಹೋಗಲು ನೋಡಿದಾಗ, ನಿಂತ್ಕೋ ಗುರುಗಳೇ, ನೋಡಿ ನಾನು ಹೇಳಿದ್ದು ಇವಳನ್ನೇ ಅಂತ ಹೇಳಿದಾಗ ಸಡನ್ನಾಗಿ ಲಕ್ಷ್ಮಿ ಕೋಪದಿಂದ ಅವರನ್ನು ನೋಡುತ್ತಾ, ಏನೇ ನನ್ನನ್ನೇ ಇಲ್ಲಿಗೆ ಕರೆದುಕೊಂಡು ಬರುವಷ್ಟು ಮುಂದುವರೆದಿದ್ದೀಯಾ ಅನ್ನೋ ಮಾತು ಕೇಳಿ, ನೋಡಿ ಗುರುಗಳೇ ಇವಳೇ ಕೀರ್ತಿ, ನಾನು ಹೇಳಿದ್ದು, ಇವಳನ್ನು ಹೆಂಗಾದರೂ ಮಾಡಿ ಬಂಧನ ಮಾಡಿ ಅಂತ ಹೇಳಿ ಕೇಳಿಕೊಳ್ಳುತ್ತಾಳೆ. ಮುಂದಿನ ಸಂಚಿಕೆಗಳಲ್ಲಿ ಏನಾಗುತ್ತದೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.